ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೋಡಿ, ಮೊಳಕೆ ಕಾಳನ್ನು ನಾನು ಯಾವ ಥರ ಕಟ್ಟಿದ್ದೀನಿ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ನೋಡಿ, ಮಿಕ್ಸಿ ಜಾರ್ ಇದು. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಟಿಶ್ಯೂ ಪೇಪರ್ಗಳನ್ನೆಲ್ಲ ಇದ್ರ ಮೇಲೆ ಕ್ಲೋಸ್ ಮಾಡಿದ್ದೆ ನಾನು ಈ ಥರ. ನೋಡಿ, ಈಸಿಯಾಗಿ ನಾವು ಮೊಳಕೆ ಕಾಳನ್ನು ಮಾಡ್ಕೊಂಡು ಬಿಡ್ಬೋದು. ಬಟ್ಟೆನಲ್ಲೆಲ್ಲ ಕಟ್ಟಿ ಅದ್ರ ಮೇಲೆಲ್ಲ ಭಾರ ಇಟ್ಟು ಎಲ್ಲ ಮಾಡ್ತಾರೆ. ನಾನು ನೋಡಿ ಯಾವ ಥರ ಮಾಡಿದ್ದೀನಿ ಅಂತ ನೋಡಿ. ಈ ಥರ ತೆಕ್ಕೊಂಬಿಟ್ರೆ ಆಯಿತು. ಎಷ್ಟು ಚೆನ್ನಾಗಾಗಿದೆ ಅಂತ ಅಂದರೆ ನೋಡಿ, ಮೊಳಕೆ ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲ ಕಾಳು ಮೊಳಕೆಗಳು ಬಂದಿದೆ. ಬನ್ನಿ, ಇವಾಗ ಇದನ್ನು ಮೊಳಕೆ ಕಾಳು ಸಾಂಬಾರನ್ನೇ ಮಾಡ್ಕೊಂಬಿಡ್ತೀನಿ. ಗಟ್ಟಿಯಾಗಿ ಮಾಡ್ಕೊಳ್ತೀನಿ ಸಾಂಬಾರನ್ನ, ಆವಾಗ ಚಪಾತಿಗೆ ಸರಿ ಹೋಗುತ್ತೆ. ಚಪಾತಿ ಕೊಟ್ಟರೆ ನನ್ನ ಮಗಳು ಕಾಳು ತಿಂತಾಳೆ, ಅನ್ನಕ್ಕೆ ಹಾಕಿದ್ರೆ ಕಾಳು ತಿನ್ನೋದಿಲ್ಲ. ಅದಕ್ಕೆ ಚಪಾತಿ ಮಾಡಿಬಿಡ್ತೀನಿ ಬೆಳಗ್ಗೆಗೋ ಬೆಳಗ್ಗೆನೆ. ಇವಾಗ ಇಲ್ಲೂ ತಿನ್ನೋಕ್ಕಾಗುತ್ತೆ, ಅವಳಿಗೆ ಬಾಕ್ಸ್ಗೆ ಹಾಕೋದಕ್ಕೂ ಆಗುತ್ತೆ. ಅನ್ನ ಮಾಡಿಕೊಂಡ್ರೆ ಇದಕ್ಕೆ ಅನ್ನ ಮುದ್ದೆ ಏನು ಬೇಕಾದ್ರೂ ಮಾಡ್ಕೊಳ್ಬೋದು. ಬನ್ನಿ, ಯಾವ ರೀತಿ ಮಾಡ್ತೀನಿ ಅಂತೇಳಿ ನಾನು ತೋರಿಸ್ತೀನಿ. ಇಷ್ಟು ಕಾಳನ್ನು ಹಾಕತ್ತೀನಿ ಒಂದು ಬಾಕ್ಸ್, ಇದಕ್ಕೆ ಒಂದು ಪಾತ್ರೆಗೆ ಇದನ್ನು ಬಗ್ಸ್ಕೊಳ್ತೀನಿ. ಈಗ ಮೊದಲು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಇದನ್ನು ತುರ್ಕೊಳ್ಬೇಕು. ಮತ್ತು ಟೊಮೆಟೊ ತೊಗೊಂಡಿದ್ದೀನಿ, ಟೊಮೆಟೊ ಕೂಡ ಹೆಚ್ಕೊಳ್ಬೇಕು ಇವಾಗ. ಎಲ್ಲ ಒಂದೊಂದು ಚಿಕ್ಕ ಕಪ್ಪಲ್ಲಿ ಹಾಕ್ಕೊಂಡಿದ್ದೆ. ಎಷ್ಟೊಂದಾಗುತ್ತೆ ನೋಡಿ, ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದು ಇಷ್ಟು ಕಾಳು ಆಗಿದೆ ನೋಡಿ. ನೋಡಿ, ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಈಗ ನೋಡಿ, ತೆಂಗಿನಕಾಯಿ ಹಾಕ್ಕೊಳ್ತೀನಿ. ನೋಡಿ, ತುರಿದಿಟ್ಕೊಂಡಿದ್ದೀನಿ ತೆಂಗಿನಕಾಯಿನ. ಅದಕ್ಕೆ ನಾನು ಶುಂಠಿ ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿಲ್ಲ ಇದಕ್ಕೆ. ಆಮೇಲೆ ಜೀರಿಗೆ, ಸೋಂಪು, ಲವಂಗ ಮತ್ತು ಯಾಲಕ್ಕಿ. ನೋಡಿ, ಯಾಲಕ್ಕಿ ಹಾಕ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಅಂತ. ಚಕ್ಕೆ ಮತ್ತು ಲವಂಗ, ಜೀರಿಗೆ ಮತ್ತು ಸೋಂಪು. ಇದಕ್ಕೆ ಟೊಮೆಟೊ.
ನಾನಿಲ್ಲಿ ಒಂದು ದೊಡ್ಡ ದೊಡ್ಡದು ಮೂರು ಟೊಮೆಟೊ ಹಾಕಿದ್ದೀನಿ. ಎರಡು ಸಾಕಾಗ್ತಾಯಿತ್ತು ಅಂದ್ಕೊಂಡೆ, ಆದರೆ ಹಾಕಿದ್ದೀನಿ ಮೂರೇ, ಟೇಸ್ಟ್ ಇರುತ್ತೆ ಅಂತೇಳಿ. ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಕಾಳನ್ನ ಈ ರೀತಿ ಮಾಡಿದ್ರೆ ಕಾಳು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಅದು ನೆನೆಸ್ಕೊಂಡಿರ್ತೀವಲ್ಲ ಆ ಕಾಳನ್ನ, ಒಣಕಾಳಾದರೆ ನಾವು ಒಗ್ಗರಣೆ ಹಾಕ್ತೇನೆ ಹಾಗೇ ಬೇಯಿಸ್ಕೊಂಡು ಬಿಡ್ಬೋದು. ಇವಾಗ ನೋಡಿ ಈ ಥರ ಒಗ್ಗರಣೆ ಹಾಕಿರ್ತೀನಲ್ವ, ಮತ್ತು ಸಾಂಬಾರೆಲ್ಲ ಆದಮೇಲೆ ಇನ್ನೊಂದು ಸಲ ಒಗ್ಗರಣೆ ಹಾಕ್ಕೊಳ್ಬೇಕು ಇದಕ್ಕೆ. ಇವಾಗ ನೋಡಿ ಸ್ವಲ್ಪ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಈ ಥರ ಮಾಡಿಬಿಟ್ಟು ಸಾಂಬಾರು ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಮೊಳಕೆ ಕೂಡ ಜಾಸ್ತಿ ಬರಬಾರ್ದು, ಸ್ವಲ್ಪ ಸ್ವಲ್ಪನೇ ಬಂದಿದೆ ನೋಡಿ, ಇಷ್ಟಿಷ್ಟು ಬಂದರೆ ಸಾಕು. ಇನ್ನು ಮಧ್ಯಾಹ್ನಕ್ಕೆ ನಾನು ಇದನ್ನು ಸಾಂಬಾರನ್ನು ಮಾಡ್ಕೊಳ್ತೀನಿ ಅಂತಂದರೆ ತುಂಬ ದೊಡ್ಡ ದೊಡ್ಡದಾಗಿ ಬಂದ್ಬಿಡುತ್ತೆ. ಆದರೆ ಟೇಸ್ಟಾಗಿರೋದಕ್ಕೆ ಮತ್ತು ಆರೋಗ್ಯಕ್ಕೆ ಇಷ್ಟು ಬಂದ್ರೇ ಸಾಕು. ವಿಟಮಿನ್ ಸಿ ತುಂಬ ಇರುತ್ತೆ ಇವಾಗ ಅದರಲ್ಲಿ. ನೋಡಿ ಕಾಳೆಲ್ಲ ಗಮ್ ಅಂತ ಇದೆ ಒಗ್ಗರಣೆಯಲ್ಲಿ. ಇವಾಗ ನಾನು ರುಬ್ಬಿಟ್ಕೊಂಡಿದ್ದೀನಲ್ಲ ಅದನ್ನೆಲ್ಲ ಹಾಕ್ಕೊಳ್ತೀನಿ. ಖಾರಕ್ಕೆ ಮಾತ್ರ ನಿಮ್ಮಲ್ಲಿ ಯಾವ ಒಂದು ಸಾಂಬಾರು ಪುಡಿ ಇರುತ್ತೆ ಅದನ್ನೇ ಹಾಕ್ಕೊಳ್ಳಿ. ಅದು ಕಾಯೆಲ್ಲ ರುಬ್ಕೊಂಡಿರ್ತೀವಲ್ಲ ಅದರದ್ದು ಹಸಿದು ಸ್ಮೆಲ್ ಏನಿರುತ್ತೆ ಅದೆಲ್ಲ ಹೋಗಬೇಕು. ಅಲ್ಲಿವರೆಗೂ ಸ್ವಲ್ಪ ಈ ಥರ ನಾನು ಬೇಯಿಸ್ಕೊಳ್ತೀನಿ ನೋಡಿ. ಈ ಥರ ನೀರು ಹಾಕಲ್ಲ ನಾನು, ಇವಾಗ ನೀರು ಹಾಕ್ತೀನಿ ನೋಡಿ. ಖಾರದ ಪುಡಿ ತೊಗೊಂಡಿದ್ದೀನಿ. ಯಾವುದಿರುತ್ತೆ ನಿಮ್ಮ ಮನೇಲಿ ಸಾಂಬಾರು ಪೌಡ್ರು ಅದನ್ನೇ ಹಾಕ್ಕೊಳ್ಬೋದು ಇದಕ್ಕೆ. ನಾನು ಎಲ್ಲ ಕಾಳು ಸಾಂಬಾರಿಗೂ ಕೂಡ ಇದನ್ನೇ ಹಾಕ್ಕೊಳ್ತೀನಿ. ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ಕೊಳ್ತೀನಿ, ಚಪಾತಿಗೆಲ್ಲ ಬೇಕಲ್ಲ. ನೋಡಿ ಖಾರದ ಪುಡಿ ಕೂಡ ಬಿಸಿ ಆಗುತ್ತೆ ಇದರಲ್ಲೇ. ಆಮೇಲಿಂದ ನೀರನ್ನು ಹಾಕ್ಕೊಳ್ಳೋಣ ನಾನು. ಬನ್ನಿ ಇವಾಗ ನೀರು ಹಾಕ್ಕೊಳ್ತೀನಿ. ಇವಾಗ ನಾನು ನೋಡಿ ಜಾರನ್ನು ತೊಳ್ಕೊಂಡಿದ್ನಲ್ಲ ಆ ನೀರನ್ನೇ ಹಾಕ್ಕೊಳ್ತೀನಿ. ಅದರಲ್ಲಿ ಇರೋದನ್ನು ವೇಸ್ಟ್ ಮಾಡಬೇಡಿ, ತೊಳೆದ್ಬಿಟ್ಟು ಹಾಕ್ಬಿಡಿ ಈ ಥರ. ಆಮೇಲಿಂದ ನೀಟಾಗಿ ತೊಳ್ಕೊಳ್ಳಿ ಜಾರನ್ನ, ವೇಸ್ಟ್ ಮಾಡಬಾರ್ದು ಅದರಲ್ಲಿ ಇರೋದನ್ನು.
ನೋಡಿ, ಇವಾಗ ಇದಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಇವಾಗ ನಾನು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಉಪ್ಪು ಬೇಕು. ನೋಡಿ, ಖಾರದ ಪುಡಿ ಎಲ್ಲ ಹಾಕೊಂಡ್ಮೇಲೆ ಚೆನ್ನಾಗಿ ಈ ಥರ ಕೈ ಆಡ್ಕೊಳ್ಬೇಕು. ತುಂಬ ಟೇಸ್ಟ್ ಗಮ್ ಅಂತ ಇದೆ ಈಗಲೇ. ಆದರೆ ಒಗ್ಗರಣೆಗೆ ಕಾಳನ್ನ ಹಾಕ್ಕೊಂಡ್ರೆ ಸಾಂಬಾರು ತುಂಬಾ ಗಮ್ಮನ್ನುತ್ತೆ, ಯಾವುದೇ ಕಾಳಾಗಲಿ. ಇದನ್ನು ನಾನು ಒಂದೆರಡು ಸಲ ಕೂಗಿಸ್ಕೊಂಬಿಡ್ತೀನಿ, ಯಾಕೆಂದರೆ ಗಟ್ಟಿಯಾಗಿರುತ್ತಲ್ಲ ಕಾಳುಗಳೆಲ್ಲ ಬೇಯಲಿ ಅಂತ ಹೇಳಿ. ಕುಕ್ಕರ್ ಕೂಡ ಕೂಗ್ತು, ನಾಲ್ಕು ಸಲ ಕೂಗಿದೆ. ಚೆನ್ನಾಗಿ ಬೆಂದೋಗಿರುತ್ತೆ ಕಾಳೆಲ್ಲ. ಕಾಳೆಲ್ಲ ಆ ರೀತಿ ಬೆಂದ್ಬಿಟ್ರೆ ಚೆನ್ನಾಗಿರುತ್ತೆ. ಇದನ್ನು ನಾನು ಪಕ್ಕದಲ್ಲಿ ಇಟ್ಕೊಂಡ್ಬಿಡ್ತೀನಿ. ಈಗ ಒಂದು ಹತ್ತು ನಿಮಿಷ ಬಿಟ್ಟು ತೆಗಿಬೇಕು, ಒಂದು ಹತ್ತು ನಿಮಿಷ ಬಿಟ್ಟು ತೆಗಿಬೇಕು, ಯಾಕಂದರೆ ಪ್ರೆಷರೆಲ್ಲ ಹೋಗಬೇಕದು. ಅಲ್ಲಿವರೆಗೂ ನಾನು ಚಪಾತಿಗಳನ್ನೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ಚಪಾತಿ ಏನು ತೋರಿಸ್ತಾ ಇಲ್ಲ, ಚಪಾತಿ ಮಾಡಾದ್ಮೇಲೆ ತೋರಿಸ್ತೀನಿ. ಪ್ರೆಷರೆಲ್ಲ ಹೋಗಲಿ, ಅದು ಹೇಗಾಗಿದೆ ಅಂತೇಳಿ ನಾನು ತೋರಿಸ್ತೀನಿ. ನೋಡಿ, ಇದಕ್ಕೆ ನಾನಿವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಕ್ಕೆ ಹಾಕ್ಕೊಂಡಿಲ್ಲ ನಾನು, ಮೇಲೆ ಹಾಕ್ಕೊಳ್ಳೋಣ ಅಂತ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೇಕು. ಆದರೆ ಇವಾಗ ಚಪಾತಿಗೆ ಕೊಟ್ಬಿಡ್ತೀನಿ, ಆಮೇಲಿಂದ ಒಂದು ಗ್ಲಾಸ್ ನೀರು ಹಾಕಿದ್ರೆ ಸಾಕಾಗುತ್ತೆ. ಹಿಂಗು ಕೂಡ ಹಾಕ್ಕೊಳ್ತೀನಿ, ಗಮ್ ಅನ್ನತ್ತೆ ಅಂತೇಳಿ. ನೋಡಿ, ಇಷ್ಟು ಒಂದು ಕನ್ಸಿಸ್ಟೆನ್ಸಿ ಸಾಕು. ಇದಕ್ಕೆ ನಾನು ರುಬ್ಬೋದಕ್ಕೆ ಕಡಲೆ ಎಲ್ಲ ಹಾಕ್ಕೊಂಡಿಲ್ಲ, ಚೆನ್ನಾಗಿರಲ್ಲ ಅಂತ ಹೇಳಿ. ನೋಡಿ, ಇದಕ್ಕೆ ಇವಾಗ ನಾನು ಮಧ್ಯಾಹ್ನಕ್ಕೆ ಮುದ್ದೆ ಮಾಡ್ಕೊಳ್ತೀನಿ. ಅನ್ನ ಮುದ್ದೆ ಎರಡೂ ಮಾಡ್ತೀನಿ. ನೋಡಿ, ಇವಾಗ ಇದಕ್ಕೆ ನಾನು ಚಪಾತಿ ಮಾಡಿದ್ದೆ, ಇದೇನೇ ಗೊಜ್ಜಿಗೆ. ಯಾಕಂದರೆ ಸಾಂಬಾರನ್ನ ಮುದ್ದೆಗಾಗಲಿ ಅಥವಾ ಅನ್ನಕ್ಕಾಗಲಿ ಹಾಕ್ಕೊಟ್ರೆ ಕಾಳನ್ನ ತಿನ್ನಲ್ಲ ಅಂತಾರಲ್ಲ, ಅದಕ್ಕೆ ನಾನೇನು ಮಾಡಿದೆ, ಚಪಾತಿ ಮಾಡಿಕೊಟ್ರೆ ಏನಾಗುತ್ತೆ, ಕಾಳೆಲ್ಲ ತಿಂದ್ಬಿಡ್ತಾರೆ. ಅದಕ್ಕೆ ಈ ರೀತಿ ಮಾಡಿದೆ ನಾನು. ತುಂಬಾ ಚೆನ್ನಾಗಿರುತ್ತೆ ಈ ಥರ ಗೊಜ್ಜು ಮಾಡಿಕೊಂಡು ಚಪಾತಿ ಮಾಡ್ಕೊಳ್ಳೋದಾಗಲಿ ಅಥವಾ ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋದಾಗಲಿ ತುಂಬ ಟೇಸ್ಟಾಗಿರುತ್ತೆ. ನಾನು ತಿಂಡಿ ಮಾಡಿಕೊಂಡು ಮಧ್ಯಾಹ್ನವರೆಗೂ ಲಾಕಿರುತ್ತೆ. ಇವತ್ತು ಮಧ್ಯಾಹ್ನದವರೆಗೂ ಏನೇನು ಮಾಡ್ತೀನಿ ಅಂತ ಹೇಳಿ ನಾನು ತೋರಿಸ್ತೀನಿ. ಇವಾಗ ನಾನು ತಿಂಡಿನ ಮುಗಿಸ್ಕೊಂಡು ಬರ್ತೀನಿ. ಇವಾಗ ಕರೆಕ್ಟಾಗಿ ಎಂಟು ಗಂಟೆ. ಇವಾಗ ನೋಡಿ, ಸಮಯ ಇವಾಗ ಹನ್ನೆರಡುವರೆ ಆಗಿದೆ. ಈಗ ನಾನು ಮುದ್ದೆ ಮಾಡೋಣ ಅಂತ ಬಂದಿದ್ದೀನಿ. ಮುದ್ದೆಗೆ ನೀರಿಡ್ತಾ ಇದ್ದೀನಿ. ಒಂದು ಗ್ಲಾಸು ನೀರನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಒಂದು ಗ್ಲಾಸ್ ನೀರಿದೆ. ಇದರ ಜೊತೆಗೆ ಇನ್ನೂ ಒಂದು ಗ್ಲಾಸನ್ನು ಹಾಕ್ಕೊಳ್ತೀನಿ.
ನೀರು ಚೆನ್ನಾಗಿ ಬಿಸಿ ಆಗಲಿ. ನೋಡಿ, ಇವಾಗ ಇನ್ನೂ ಒಂದು ಗ್ಲಾಸ್ ನೀರನ್ನು ಇಟ್ಕೊಂಡಿದ್ದೀನಿ. ಇದನ್ನು ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ. ನೋಡಿ, ರಾಗಿ ಹಿಟ್ಟು ಜರಡೆ ಮಾಡಿಕೊಂಡು ತೆಗೆದಿಟ್ಕೊಂಡಿದ್ದೀನಿ ಮುದ್ದೆ ಮಾಡೋದಕ್ಕೆ. ಕಾಳು ಸಾಂಬಾರಿಗೆ ಮುದ್ದೆ ತುಂಬಾ ಚೆನ್ನಾಗಿರುತ್ತೆ, ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಕಾಳು ಸಾಂಬಾರು ಮಾಡಿದ್ರೆ ಮುದ್ದೆ ಊಟ ಮಾಡಲೇಬೇಕು, ಇಲ್ಲ ಅಂತಂದರೆ ಬರೀ ಅನ್ನ ಊಟ ಮಾಡಿದ್ರೆ ಸಮಾಧಾನ ಆಗಲ್ಲ. ಬನ್ನಿ, ನೀರು ಚೆನ್ನಾಗಿ ಬಿಸಿ ಆಗಲಿ. ಇವಾಗ ನಾನು ನೋಡಿ ಈ ಪಾತ್ರೆಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ, ಆಮೇಲೆ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಇವಾಗ ಏನು ಮಾಡ್ತೀನಿ ಅಂತಂದರೆ ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಹೀಗೆ ಕಲಿಸ್ಕೊಳ್ತೀನಿ. ನೋಡಿ, ಈ ರೀತಿ ಪರ್ಫೆಕ್ಟ್ ಆದಂಥ ಅಳತೆಯಲ್ಲಿ ಮಾಡಿಕೊಂಡ್ರೆ ಮುದ್ದೆ ಗಂಟು ಬರಲ್ಲ. ಮುದ್ದೆ ಯಾಕೆ ಗಂಟು ಬರುತ್ತೆ ಅಂದರೆ, ಈ ಥರ ನಾನು ಕಲಿಸ್ತಾ ಇದ್ದೀನಲ್ಲ, ಇದನ್ನು ಹಾಕದೇ ಇದ್ದರೆ ಗಂಟು ಬರೋದು. ಮುದ್ದೆ ಗಂಟಾಗಬಾರ್ದು ಅಂತ ಅಂದರೆ ಈ ಥರ ಮಾಡಿಕೊಂಡು ಆ ಒಂದು ನೀರು ಕುದೀತಾ ಇದೆಯಲ್ಲ ಅದಕ್ಕೆ ಸೇರಿಸಿ ಕುದಿಸ್ಬೇಕು ಚೆನ್ನಾಗಿ. ಆವಾಗ ನೋಡಿ ಗಂಟಾಗಲ್ಲ. ನಾನು ಇನ್ನೂ ಒಂದು ಸ್ವಲ್ಪ ಹಾಕ್ಕೊಳ್ತೀನಿ. ಎಷ್ಟು ಅಳತೆ ನೋಡಿಕೊಂಡು ಹಾಕ್ಕೋಬೇಕು. ತುಂಬ ಇದನ್ನು ಗಟ್ಟಿ ಆದರೂ ಕೂಡ ಮುದ್ದೆ ಮಾಡಬೇಕಾದ್ರೆ ತುಂಬ ಮುದ್ದೆ ಗಟ್ಟಿ ಆಗ್ಬಿಡುತ್ತೆ. ಹಿಟ್ಟು ಹಾಕೊಳ್ಳೋದಕ್ಕೆ ಗೊತ್ತಾಗಲ್ವಲ್ಲ, ಅವಾಗ ನೋಡ್ಕೋಬೇಕು ಎಷ್ಟು ಹಿಟ್ಟಿಗೆ ನಾನು ಎಷ್ಟು ಹಾಕ್ಕೊಳ್ತೀನಿ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಮಾಡ್ತಾ ಮಾಡ್ತಾನೆ ಅದು ಐಡಿಯಾ ಸಿಗುವಂಥದ್ದು. ನೋಡಿ, ಇದಿಷ್ಟು ಮಾಡಿಕೊಂಡೆ ನಾನು. ನೋಡಿ, ಈ ಥರ ನೋಡಿ ಈ ಥರ ಮಾಡ್ಕೊಳ್ಬೇಕು. ಈ ಥರ ಮಾಡಿಕೊಂಡು ಈಗ ನೀರು ಕುದಿಬೇಕದು. ನೀರು ಕುದಿ ಬಂದಮೇಲೆ ಇದನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ನೀರು ಕುದೀತಾ ಇದೆ. ಈಗ ಒಂದು ಸ್ವಲ್ಪ ಸಿಮ್ಮಲ್ಲಿ ಇಟ್ಕೋತೀನಿ. ನೋಡ್ತಾ ಇದ್ದೀರಾ? ಇವಾಗ ನೋಡಿ, ಇದನ್ನು ಇದ್ರೊಳಗಡೆ ಹಾಕ್ಕೊಳ್ತೀನಿ. ನೋಡಿ, ಹಾಕೊಂಡಿದ ತಕ್ಷಣ ಏನು ಮಾಡಬೇಕಂದ್ರೆ ಈ ಥರ ಮಾಡ್ಕೋಬೇಕು. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದು ಚೆನ್ನಾಗಿ ಬೇಯಬೇಕು. ಆದರೆ ತುಂಬ ಉರಿನ ಇಟ್ಕೋಬಾರ್ದು. ತುಂಬ ಉರಿ ಇಟ್ಟರೆ ಏನಾಗುತ್ತೆ ಅಂದರೆ ಚೆಲ್ಬಿಡುತ್ತೆ, ಅದು ಉಕ್ಕಿ ಬರುತ್ತೆ. ಅದಕ್ಕೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಚೆನ್ನಾಗಿ ಬೇಯಲಿ ಅದು. ನೋಡಿ, ಕುದೀತಾ ಇದೆ ಅಲ್ವಾ? ಇವಾಗ ನಾನು ಇದಕ್ಕೆ ಹಿಟ್ಟನ್ನು ಸೇರಿಸ್ಕೊಳ್ತೀನಿ. ಎಷ್ಟು ಬೇಕಷ್ಟು ಹಿಟ್ಟನ್ನು ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ.
ಇದಕ್ಕೆ ನೋಡಿ ಮೂರು ಗ್ಲಾಸ್ ನೀರನ್ನು ನಾನು ತಗೊಂಡಿದ್ದೆ, ಸಾಕು. ಬೇಕಾದರೆ ತುಂಬ ತೆಳು ಆಗ್ತಾ ಇದೆ ಅಂತ ಅನ್ನಿಸ್ದಾಗ ಇನ್ನೊಂದು ಸ್ವಲ್ಪ ಹಸಿಟ್ಟನ್ನು ಹಾಕ್ಕೊಳ್ಬೋದು. ಇವಾಗ ನೋಡಿ ಕೈ ಬಿಡದೇ ತೊಳಸ್ಕೋಬೇಕು. ಹೀಗೆ ಹೀಗೆ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ತೊಳಸ್ಕೋಬೇಕು. ನಾನು ಕಡಿಮೆ ಮಾಡ್ತಾಯಿದ್ದೀನಿ ಅಂತ ಹೇಳಿ ಚಿಕ್ಕ ಪಾತ್ರೆನೇ ಇಟ್ಕೊಂಡಿದ್ದೀನಿ. ಕೋಲನ್ನು ಹಾಗೆ ಬಿಡೋ ಹಾಗಿಲ್ಲ, ಆವಾಗಲೇ ತೊಳೆದಿಟ್ಕೊಂಡ್ಬಿಡ್ಬೇಕು. ಮುದ್ದೆ ಮಾಡಿದ ಕೋಲನ್ನ ತಕ್ಷಣ ಅಲ್ಲೇ ತೊಳೆದು ಬಿಡಬೇಕು. ಪರ್ಫೆಕ್ಟಾಗಿ ಬಂದಿದೆ ಮುದ್ದೆ. ನೋಡಿ, ಈ ಥರ ಈ ಥರ ಮಾಡಿಕೊಂಡ್ರೆ ಆಯಿತು, ಗುಂಡಾಗಿ ಬರುತ್ತೆ ಅದು. ನೋಡಿ ಎಷ್ಟು ಗುಂಡಾಗಿ ಬಂದಿದೆ ಅಂತ. ನೋಡಿ, ಮುದ್ದೆ ಇಟ್ಟಿದ್ದೀನಿ. ಈಗ ಇದಕ್ಕೆ ಸಾಂಬಾರನ್ನು ಹಾಕ್ಕೊಳ್ಳೋಣ. ಸಾಂಬಾರು ಕೂಡ ಇವತ್ತು ತುಂಬ ಚೆನ್ನಾಗಿದೆ ಮುದ್ದೆ ಊಟ ಮಾಡೋದಕ್ಕೆ. ಇನ್ನೂ ಬೇಕಾದರೆ ಸ್ವಲ್ಪ ನೀರು ಬೇಕಾದರೂ ಹಾಕ್ಕೊಂಡು ಕುದಿಸ್ಬೋದು, ಆದರೆ ಬೇಡ, ಇದೇ ಥರನೇ ಚೆನ್ನಾಗಿರುತ್ತೆ. ಮುದ್ದೆಗೆ ಸ್ವಲ್ಪ ಗಟ್ಟಿಯಾಗೇ ಇರಬೇಕು.
ತುಂಬ ಟೇಸ್ಟಾಗಿರುತ್ತೆ ಕಾಳು ಸಾಂಬಾರು ಮಾತ್ರ. ಕಾಳು ಸಾಂಬಾರು ಮತ್ತು ಸೊಪ್ಪಿನ ಸಾಂಬಾರು. ಇದಕ್ಕೆ ನಾನು ಇವಾಗ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ತೀನಿ ಮುದ್ದೆಗೆ. ಮುದ್ದೆಗೆ ತುಪ್ಪ ಹಾಕಿದ್ರೇ ತುಂಬ ಚೆನ್ನ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಮುದ್ದೆಗೆ ಯಾವತ್ತೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಒಂದೇ ಕೈನಲ್ಲಿ ಮಾಡ್ತಾಯಿದ್ದೀನಿ, ಅದಕ್ಕೆ ಇಷ್ಟು ಲೇಟ್ ಆಗ್ತಾಯಿದೆ. ನೋಡಿದ್ರಲ್ಲ ಇವತ್ತಿನ ಮುದ್ದೆ ಸಾಂಬಾರು ಎಲ್ಲ ಮಾಡಿದ್ದನ್ನು ನೋಡಿ. ಈ ಥರ ಮುದ್ದೆ ಮಾಡಿಕೊಂಡು ಊಟ ಮಾಡ್ತಾಯಿದ್ರೆ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ವಾರಕ್ಕೊಂದು ಎರಡು ಮೂರು ಸಲ ಆದರೂ ಮುದ್ದೆ ಮಾಡಿ ಊಟ ಮಾಡೋದು ಒಳ್ಳೆಯದು. ನನಗೇನಿಲ್ಲ, ಪ್ರತಿದಿನ ಕೊಟ್ಟರು ರೊಟ್ಟಿ ಮತ್ತು ಮುದ್ದೆ ಬೇಜಾರೇ ಮಾಡ್ಕೊಳ್ಳಲ್ಲ. ಹಾಗೆ ನಾವು ದೋಸೆ ದೋಸೆ ಇಡ್ಲಿ, ರೊಟ್ಟಿ, ಮುದ್ದೆ ಇಷ್ಟು ಪ್ರತಿದಿನ ಇದ್ದರೆ ಊಟಕ್ಕೆ ಬೇಜಾರೇ ಆಗಲ್ಲ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು? ಲೈಕ್ ಮಾಡಬೇಕು, ಶೇರ್ ಮಾಡಬೇಕು ಮತ್ತು ಕಮೆಂಟ್ ಮಾಡಬೇಕು. ಇಷ್ಟೊತ್ತರೆಗೂ ಕೂಡ ಈ ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲ ನನ್ನ ತುಂಬು ಹೃದಯದ ಧನ್ಯವಾದಗಳು.